ನಮ್ಮ ಬಾರ್ಡರ್ದಾಗ ಇದು ಮಹಾರಾಷ್ಟ್ರ ಮರಾಠಿ ಇನ್ಫ್ಲೂಯೆನ್ಸ್ ನಮ್ಮ ಭಾಗದಾಗಿಲ್ಲ. ನೀವು ಬೆಳಗಾವಿ ಜಿಲ್ಲಾಕ್ಕೆ ಹೋದ್ರಿ ಅಂದ್ರೆ ನಿಪ್ಪಾಣಿ ಕಡೆ ಅದೆಲ್ಲ ಒಂದು ಸ್ವಲ್ಪ ಇನ್ಫ್ಲೂಯೆನ್ಸ್ ಅದ. ಬಟ್ ನಾವು ಮಹಾರಾಷ್ಟ್ರದಾಗೆ ಇನ್ಫ್ಲೂಯೆನ್ಸ್ ಅದ ನಮ್ಮ ಕನ್ನಡದ್ದು. ನೀವು ಅಕ್ಕಲಕೋಟೆ, ದಕ್ಷಿಣ ಸೋಲಾಪುರ, ಸೋಲಾಪುರ ಬೆಲ್ಟಿಗೆ ಹೋದ್ರಿ ಅಂದ್ರೆ ಅವ್ರು ಅಲ್ಲಿ ಇನ್ನೂ ಕನ್ನಡ ಇನ್ಫ್ಲೂಯೆನ್ಸ್ ಅದ. ಹೀಗಾಗಿ ನಮಗೆ ಮರಾಠಿಗರ ಸಮಸ್ಯೆ ಇಲ್ಲ ನಮ್ಮಲ್ಲಿ. ಉಲ್ಟಾ ಎಲ್ಲಿಗೆ ಅದಂದ್ರೆ ಅಲ್ಲಿ ಗ್ರಾಮ ಪಂಚಾಯತಿ ಕೆಲವು ಠರಾವ್ ಮಾಡಿ ನಮ್ಮ ಕರ್ನಾಟಕ ಸೇರಿಸ್ರಿ ಅಂತ ಹೇಳಿ ಬೇಡಿಕೆ ಮಾಡಿದ್ರು ಅವ್ರು.
ಅದೇನೆ ಸರ್, ಅಲ್ಲ, ಅದ್ರ ಬಗ್ಗೆ.
ನಿಮಗೆಲ್ಲ ನೆನಪದ. ಅವ್ರು ಆ ರೀತಿ ಡಿಮಾಂಡ್ ಮಾಡುವಷ್ಟು ಮಟ್ಟಕ್ಕೆ ನಮ್ಮ ಡೆವಲಪ್ಮೆಂಟ್, ನಮ್ದೇನು ಕ್ಷೇತ್ರದ ಡೆವಲಪ್ಮೆಂಟ್ ನೋಡ್ತಾರಲ್ಲ ಅವ್ರು, ನಾವ್ಯಾಕೆ ಕರ್ನಾಟಕ ಸೇರಬಾರ್ದು ಅಂತಾರೆ ಅವರು. ನಾವು ಯಾಕೆ ಇಂಡಿ ಒಳಗೆ ಹೋಗ್ಬಾರ್ದು, ನಾವ್ಯಾಕೆ ಬಿಜಾಪುರದಾಗ ಹೋಗ್ಬಾರ್ದು, ನಾವ್ಯಾಕೆ ಕರ್ನಾಟಕ ಹೋಗ್ಬಾರ್ದು ಅಂತೇಳಿ ಡಿಮಾಂಡ್ ಮಾಡ್ತಾರೆ ಅಲ್ಲಿ ಜನ. ಅದೇ ರೀತಿ ಗ್ರಾಮ ಪಂಚಾಯತಿಗಳು ಠರಾವ್ ಮಾಡಿದ್ರಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡಿ ಗೌರ್ಮೆಂಟ್ ಪ್ರೆಷರ್ ಮಾಡಿದ್ರು. ಅಂಥ ಸಂದರ್ಭದಾಗ ಡೆವಲಪ್ ಮಾಡ್ತಾಯಿದ್ದೀವಿ. ನಿಮ್ಗೆ ಗೊತ್ತದ, ಡಿಸ್ಟಿಕ್ ಮಾಡಿ ತಾಲೂಕು ಹೊಸ ತಾಲೂಕಾಗಿ ಎಷ್ಟು ತಾಲೂಕುಗಳಿಗೆ ಏನೆಲ್ಲ ಮೂಲಭೂತ ಸೌಕರ್ಯ ಸಿಕ್ಕವು ಅನ್ನೋದು ನಮ್ಮ ಕಣ್ಮುಂದದ. ಹೊಸ ಜಿಲ್ಲೆಗಳಾದದಕ್ಕೂ ಎಲ್ಲ ಕೊಟ್ಟಿದ್ದಾರೆ ಅನ್ನೋದು ನಮ್ಮ ಕಣ್ಮುಂದದ. ಜಿಲ್ಲೆ ಆಗಲಿ ನಾವು ಅಪೇಕ್ಷೆ ಅದ, ಆದ್ರೆ ಜಿಲ್ಲೆ ಸ್ಥಾನಮಾನಕ್ಕೆ ಏನು ಬೇಕು ಅಲ್ಲಿ ಡಿಮಾಂಡ್ಗಳು ನಾವು ಫುಲ್ಫಿಲ್ ಮಾಡ್ತಾಯಿದ್ದೀವಿ. ಈಗ GTTC ಜಿಲ್ಲೆಗೆ ಬರಬೇಕಾದದನ್ನ ಇಂಡಿ ನಗರಕ್ಕೆ ಒಯ್ದೇವೆ. ನಿನ್ನೆ ನಾನು ಇನ್ನೊಂದು ತಮ್ಮ ಮುಖಾಂತರ ಸನ್ಮಾನ್ಯ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಒಂದು ಕಾರ್ಮಿಕ ಇಲಾಖೆ ಮುಖಾಂತರ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ ಕೊಡ್ತಾ ಇದ್ದಾರೆ, ವಸತಿ ಶಾಲೆ. ಅದು ನಮ್ಗೆ ಅದು ಡಿಸ್ಟಿಕ್ ಬರಬೇಕಾದದ್ದನ್ನು ನಮ್ಮಲ್ಲಿ ಕೊಟ್ಟಿದ್ದಾರೆ. ಸೊ ಹಿಂಗೆ ಈ ರೀತಿ ಡೆವಲಪ್ ಮಾಡೋಣ. ನಿಮ್ಗೆ ಗೊತ್ತದ, ಈಗ ಇಂಡಿ ನಗರ ಮೊದಲು ಏನಿತ್ತು, 2013ಕ್ಕಿಂತ ಮೊದಲು ನೀವು ಹೋಗಿ ಬರ್ರಿ, ಈ 12 ವರ್ಷನಾಗ ಏನು ಬದಲಾವಣೆ ಆಗ್ಯದ ನೀವು ನೋಡ್ಬೋದು. ಅದು ನೀರಾವರಿ ಇರ್ಬೋದು, ಅಲ್ಲಿ ಇಂಡಿ ನಗರದ ಅಭಿವೃದ್ಧಿ ಆಗಿರ್ಬೋದು, ಇಂಥ ಬೋರ್ಡುಗಳಾಗಿರ್ಬೋದು, ಶುಗರ್ ಫ್ಯಾಕ್ಟ್ರಿಗಳಾಗಿರ್ಬೋದು, ಇಂಥ ಎಲ್ಲ ನಾವು ಇನ್ನು ಒಂದೇ ಆಸ್ಪೆಕ್ಟ್ ಅಲ್ಲ, ಇನ್ನು ಆಲ್ ಆಸ್ಪೆಕ್ಟ್ಸ್ದಾಗ ನೀವು ನೋಡ್ಬೋದು ನೀವು ಅಲ್ಲಿ ಬಂದು.
ಸರ್, ಈಗ ಬಾರ್ಡರ್ ಸ್ಕೂಲ್ಸ್ ಏನಿದಾವಲ್ಲ, ಕನ್ನಡದ ಸಮಸ್ಯೆ ಆಗ್ತಾ ಇದೆ ಇಲ್ಲಿ ಅಂತ.
ಬಾಂಬೆ ಕರ್ನಾಟಕ ಅಂತ ಏನು ಕರಿತೀವಿ ಇವತ್ತಿನ ಕಿತ್ತೂರು ಕರ್ನಾಟಕ, ಕಿತ್ತೂರು ಕರ್ನಾಟಕದ ಬಹುತೇಕ ಶಾಸಕರ ಅಭಿಪ್ರಾಯ ಅದ, ನಮಗೂ KKRDB ಅಂಥದ್ದೇ ಒಂದು ಬೋರ್ಡ್ ಕೊಡಲಿ, ನಮಗೂ ಅನುದಾನಗಳು ಕೊಡಲಿ ಅಂತೇಳಿ. ಅಲ್ಲಿ ಹೆಂಗದ ಅಂದ್ರೆ ಅಲ್ಲಿ ಕಾನ್ಸ್ಟಿಟ್ಯೂನ್ಸಿ, ಎವ್ರಿ ಕಾನ್ಸ್ಟಿಟ್ಯೂನ್ಸಿಗೆ, ಈಚ್ ಕಾನ್ಸ್ಟಿಟ್ಯೂನ್ಸಿಗೆ ಸೇಮ್ ಅಮೌಂಟ್ ಗ್ರ್ಯಾಂಟ್ ಕೊಡೋದಿಲ್ಲ. ಅಲ್ಲಿ ಪರಿಸ್ಥಿತಿ, ಅವ್ರ ಬ್ಯಾಕ್ವರ್ಡ್ನೆಸ್, ಅಲ್ಲಿ ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ಗ್ರ್ಯಾಂಟ್ ಕೊಡ್ತಾರೆ. ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ 100 ಕೋಟಿ ಬರ್ತದೆ, ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ 20, 30, 40, 50 ಬರ್ತದೆ. ಸೊ ಇವತ್ತು 5,000 ಕೋಟಿ ಕೊಡ್ತಾ ಇದ್ದಾರೆ ನಮ್ಮ ಸರ್ಕಾರ ಈಗ ಇಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ. ಸೊ ಅದ ಅಂಥದ್ದೇ ಒಂದು ಅನುದಾನ ನಮಗೂ ಸಿಗಲಿ. ಇಲ್ಲಿಯೂ ಇಡೀ ಬಾಂಬೆ ಕರ್ನಾಟಕದ ಎಲ್ಲನೇ ಮುಂದುವರೆದ ಭಾಗ ಇಲ್ಲ, ಇಲ್ಲಿ ಭಾಳ ಭಾಳ ಹಿಂದುಳಿದ ಭಾಗ ಅದಾವ. ಅಂಥ ಪ್ರದೇಶಕ್ಕೆ ಅವಕಾಶ ಕೊಡಲಿ ಅನ್ನೋದು ನನ್ನ ಅಪೇಕ್ಷೆ.
ನಂಜುಂಡಪ್ಪ ವರದಿ ಆಧಾರದ ಮೇಲೆ ಮಾಡಬೇಕು, ಯಾವ ರೀತಿ ಮಾಡಬೇಕು?
ನಂಜುಂಡಪ್ಪ ವರದಿಯನ್ನು ಮಾಡಬೇಕು. ಈಗ ಒಂದು ಸಮಿತಿ ಮಾಡಿದಾರಲ್ಲ, ಇವ್ರು ಗೌರ್ಮೆಂಟ್ನು ಮಾಡಬೇಕು.
ಸರ್, ಇದು ಕಂಪ್ಲೀಟ್ ಯಾವಾಗ ಆಗ್ಬೋದು ಸರ್ ಗೋವಿಂದರಾಜ ವರದಿ ಸರ್?
ಇಂಡಿ ಡಿಸ್ಟಿಕ್ ಡಿಮಾಂಡ್ ಅಂತೂ ನಾನು, ಬಟ್ ಈಗ ಟೂ ಲೇಟ್ ಆಗುತ್ತೆ ಅಂತ ಹೇಳಿ ನಮ್ಮ ಧ್ವನಿ ಸ್ವಲ್ಪ, ನಾನು ಮೊನ್ನೆನೂ ಒಂದು ಪತ್ರಿಕಾಗೋಷ್ಠಿಯಾಗ ಹೇಳಿನು, ನಾನು ಗೆದ್ದ ನಂತರ ನನ್ನ ಮೊದಲನೇ ಸ್ಟಾರ್ ಕ್ವಶನ್ ಯಾವುದ್ರಿದ್ರೆ ಆರ್ಟಿಕಲ್ 371J. ಅದಕ್ಕೆ ಪ್ರೇರಣಾ ಶಕ್ತಿ ಯಾರು ಅಂದ್ರೆ ದಿವಂಗತ ಶಾಸಕರಾಗಿರ್ತಕ್ಕಂಥ, ಹಿಂದಿನ ಶಾಸಕರಾಗಿರ್ತಕ್ಕಂಥ ಮುದ್ದೇಬೇಳದ MM ಸಜ್ಜನ್. ಆ ಒಬ್ಬ ಹಿರಿಯ ಜೀವಿ ಧ್ವನಿ ಎತ್ತಿದ್ರೆ ಯಾರೂ ನಾವು ಸಹಾಯಕ್ಕೆ ಹೋಗಲಿಲ್ಲ. ನಾನು ಪ್ರಸ್ತಾಪ ಮಾಡಿದಾಗಲೂ ಯಾರೂ ಸಹಾಯಕ್ಕೆ ಬರಲಿಲ್ಲ.
ನಿಮ್ಗೆ ಹೇಳ್ತೀನೋ, ರಾಜಕೀಯ ಇಚ್ಛಾಶಕ್ತಿ ಇತ್ತು ಅಂದ್ರೆ ಆಗ್ತದೆ ಅನ್ನೋದಕ್ಕೆ ಬಳ್ಳಾರಿ ಇರಲಿಲ್ಲ, ಅದು ಹೈದರಾಬಾದ್ ಕರ್ನಾಟಕದಾಗ ಬರೋದಿಲ್ಲ ಅದು. ಆದ್ರೆ ಕೆ ಸಿ ಕೊಂಡಯ್ಯನವರು ಸೋನಿಯಾ ಗಾಂಧಿಯವ್ರಿಗೆ ಒಂದು ಸಲ ಗೆಲ್ಲಿಸಿದಾರ ಅಂತಕ್ಕಂಥ ಹಿನ್ನೆಲೆ ಇಟ್ಟುಕೊಂಡು ಅದನ್ನು ಕೂಡಿಸಿದ್ರು ಅದ್ರಾಗ. ಸೊ ಇವತ್ತೇನು ಗುಲ್ಬರ್ಗಾದಾಗ ಸಿಂದಗಿ ಮತ್ತು ಇಂಡಿ ನಾವೇನಿದ್ದೀವಿ, ಜಸ್ಟ್ ಲೈಕ್ ನಮ್ಗೆ ನಾವು ಹೆಚ್ಚು ಕಮ್ಮಿ ಆದ ಆ ಇದ್ರಾಗೆ ಬಂದಂಗೆ ನಮ್ಮದು ಅದಕ್ಕೆ ಒಂದು ರಿಕ್ವೆಸ್ಟ್. ಇವತ್ತು ಜುಡಿಷಿಯಲಿ ನಾವು ಗುಲ್ಬರ್ಗ ಹೈಕೋರ್ಟ್ಗೆ ಹೋಗ್ತೀವಿ. ಇವತ್ತು KSRTC part, we are the part of Gulbarga division. ಬೆಳಗಾವ್ಕಿಂತ ನಮಗೆ ಗುಲ್ಬರ್ಗ ಸಮೀಪದ ಇಂಡಿ ಸಿಂಧಿಯವ್ರಿಗೆ in all aspects. Actually high court ಆಗೋಳದಾಗೂ ಸಹಿತ ನಮ್ಮ ಇಚ್ಛಾಶಕ್ತಿ ಹೆಚ್ಚಿಗೆ ಮಾಡ್ಕೋಬೇಕಾಗಿತ್ತು. ನಾವು ಬಿಜಾಪುರ ಆಗಿದ್ರೆ ಈ ಕಡೆ ಗುಲ್ಬರ್ಗದ ಅವಶ್ಯಕತೆ ಇರಲಿಲ್ಲ, ಈ ಕಡೆ ಧಾರವಾಡದ ಪೇಟಿಕೆ ಆಗೋದು ಸೆಂಟ್ರಲ್ ಪಾರ್ಟ್ ಆಗ್ತಿತ್ತು.
ಸೆಂಟ್ರಲ್ ಪಾರ್ಟ್.
ಆದ್ರೆ ಮಾಡಲಿಲ್ಲ. ಇವೆಲ್ಲ ನಿಮ್ಗೆ ಗೊತ್ತದ, ಅಲ್ಟಿಮೇಟ್ ಪೊಲಿಟಿಕಲ್ ಡಿಸಿಷನ್ಸ್ ಆಗ್ತವೆ. ಅಪರ್ ಕೃಷ್ಣ ಪ್ರಾಜೆಕ್ಟ್ನಾಗ ಅದೇ ಇತ್ತು. ಗುಲ್ಬರ್ಗ ಬೆಲ್ಟ್ದವರು ಭಾಳ ಇಚ್ಛಾಶಕ್ತಿ ತೊಗೊಂಡು ಆ ನೀರು ಒಯ್ದು ಬಿಟ್ರೆ ಆರು ಜಿಲ್ಲೆಗಳಿಗೆ. ಇವತ್ತು ನಾವು 130 TMC ಒಳಗೆ 83 TMC ನಮ್ಮ ಜಿಲ್ಲೆಗೆ ಏನು ಬರಬೇಕಾಗ್ಯದ, ನಾವು ಇದನ್ನು ಪರಿಕಲ್ಪಿಸ್ತಾ ಇದ್ದೀವಿ. ಇವು ಪೊಲಿಟಿಕಲ್ ಡಿಸಿಷನ್ಸ್ ಆಗುವ ಲಾಸ್ಟಿಗೆ. ಇವತ್ತು ಹೈಕೋರ್ಟ್ ಧಾರವಾಡದಾಗ ಯಾಕಾಯಿತು, ಗುಲ್ಬರ್ಗದಾಗ ಆಯ್ತು, ಎಲ್ಲರಿಗೂ ಗೊತ್ತು. ನಾವು ತಗೊಳ್ಳೋಲ್ಲಿ ವಿಫಲರಾದೀವಿ. ಯಾವ ರಾಜಕಾರಣ ಮಾಡ್ಬೇಕು ಅದೇ ಮಾಡ್ತಾ ಇಲ್ಲ ನಾವೆಲ್ಲರೂ. ಮಾಡಬಾರ್ದೆಲ್ಲ ಮಾಡ್ತೀವಿ ಇಲ್ಲಿ. ಏನು ಮಾಡ್ಬೇಕಾಗ್ಯದ ಮೊದಲು ಅದು ಮಾಡೋಣ, ಮುಂದೆ ನೋಡೋಣ ಅದು ಯಾವಾಗ ಬಂದಿರ್ತದೆ. ಆದ್ರೆ ಅದರಲ್ಲಿ ಮಾತ್ರ ನಾವು ವಿಫಲರಾಗಿದ್ದೀವಿ. ನಾನು ಭಾಳ ಪ್ರಾಮಾಣಿಕವಾಗಿ ಹೇಳ್ತೀನಿ.
ಅಲ್ಲ, ಅದಕ್ಕೊಂದು ಸ್ಪಷ್ಟ ಉತ್ತರ ಬಂದಿಲ್ಲ. ಹೈದರಾಬಾದ್ ಕರ್ನಾಟಕ ಮಾದರಿಯಲ್ಲಿ ಬಾಂಬೆ ಕರ್ನಾಟಕದ ಏನು ಹೇಳ್ತಿಲ್ಲ, ಬೇರೆ ತಾಲೂಕು ಜಿಲ್ಲೆಯ MLAಗಳು ಇರ್ತಲ್ಲ, ಶಾಸಕರು, ಅವ್ರ ಜೊತೆ ಸಮಾಲೋಚನೆ.
ಅಲ್ಲ, ನೀವು ಹೇಳಿದ ಸಂದೇಶ ಅವ್ರಿಗೆ ಏನು ಹೇಳ್ತೀರಿ?
ಇಲ್ಲ ಸರ್, ಯಾರು ಜನಪರವಾಗಿ ಇರಬೇಕಾಗಿತ್ತು, ಪ್ರಜಾಪ್ರಭುತ್ವದ ತಳಹದಿನೇ ಅದು. ಜನಪರವಾಗಿ ಇರಬೇಕಾದದ್ದು ನಮ್ಮ ಕರ್ತವ್ಯ. ಅದನ್ನು ಇಟ್ಕೊಳ್ಳಿಲ್ಲ ಅಂದರೆ ಅವ್ರ ಕಾನ್ಸಿಯಸ್ ಪರ್ಮಿಟ್ ಅವ್ರಿಗೆ ಮಾಡೋಂಗಿಲ್ಲ. ಅವ್ರ ಮಾತುಗಳು ಏನಾರ ಹೇಳ್ಬೋದು, ಅದ್ರ ಕಾನ್ಸಿಯಸ್ ಮಾತ್ರ ಬೈಟ್ ಮಾಡ್ತದೆ. ಯಾವುದೇ ಪ್ರತಿನಿಧಿಗಳಿರಲಿ, ಜನರ ಆಶೋತ್ತರಗಳನ್ನು ಸ್ಪಂದನೆ ಮಾಡಲಿಲ್ಲ ಅಂದ್ರೆ ನಾವು ನಿಜವಾದಂಥ ಜನಪ್ರತಿನಿಧಿ ಅಲ್ಲಕ್ಕೆ ಅನರ್ಹರಾಗ್ತೀವಿ.
ಕ್ಯಾಬಿನೆಟ್ ಮೀಟಿಂಗಲ್ಲಿ ಹೈದರಾಬಾದ್ ಕರ್ನಾಟಕ ಸಂಬಂಧಪಟ್ಟಂಗೆ ಮಾತಾಡಿದ್ರಿ.
ರಾಜಕಾರಣ ಬರೀ ವೇದಿಕೆ ಮೇಲೆ ಮಾತಾಡೋದಷ್ಟೇ ರಾಜಕಾರಣ ಆಗೈತಿ ಸರ.
ಒಂದು ನಿಮಿಷ ಅವ್ರು ಮುಗಿಲ್ಕೊಂಬರ್ಲಿ.
ಈಗ ವೇದಿಕೆ ಮೇಲೆ ಅಷ್ಟೇ ಮಾತಾಡೋದು ರಾಜಕಾರಣ ಆಗೈತಿ, ಕೆಲಸ ಮಾತ್ರ ಇಲ್ಲ, ಕೃತಿ ಇಲ್ಲ.
ನೀವು ಸಂಬಂಧಪಟ್ಟವ್ರು ಕೇಳ್ರಿ, ನನ್ನಿಂದ ಏನಾಗಿದ್ದ ಕೇಳ್ರಿ.
ಇಲ್ಲ, ಟೋಟಲ್ total ಆಗಿ ಜನರಲ್ ಆಗಿ ಒಬ್ರು ಇಬ್ರು ಅಂತಲ್ಲ, ಟಾರ್ಗೆಟ್ ಅಲ್ಲ, ಟೋಟಲ್ ಆಗಿ ಅಂದ್ರೆ ಮೌಲ್ಯಯುತ ರಾಜಕಾರಣ ಮೂಲೆ ಗುಂಪಾಗೈತಿ.
I will ಭಾಳ ಪ್ರಾಮಾಣಿಕವಾಗಿ ಹೇಳ್ಬೇಕಂದ್ರೆ ನಮ್ಮ ಪೂರ್ವಜರು ಕಂಡಿರ್ತಕ್ಕಂಥ ಆ ಮೌಲ್ಯಯುತ ರಾಜಕಾರಣ ಇವತ್ತು ಎಲ್ಲಿಯೂ ಕಾಣಂಗಿಲ್ಲ ನಾವು. ಅದನ್ನು ಚುನಾವಣೆಗೂ ಕಾಣಂಗಿಲ್ಲ, ಬೇರೆ ಸಂದರ್ಭದಾಗೂ ನಾವು ಕಾಣಂಗಿಲ್ಲ. ಆದ್ರೆ ಇದ್ದೂರ್ದ್ರಾಗೆ ಬೆಟರ್ ಯಾರು ಅಷ್ಟನ್ನು ಕಾಣ್ತಾ ಇದ್ದೀವಿ ನಾವು ಭಾಳ ವಾಸ್ತವಿಕವಾಗಿ.
ಹೈದರಾಬಾದ್ ಕರ್ನಾಟಕ ಬೋರ್ಡ್ ಮಾದರಿಯಲ್ಲಿ.